ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Jadeja trade ಆಗಿ RRಗೆ ಇಟ್ಟರು ನೋಡಿ ದೊಡ್ಡ ದೊಡ್ಡ ಬೇಡಿಕೆ. ಜಡೇಜಾ ಅವರು RRಗೆ ಬರೋಕೆ ಏನೆಲ್ಲ ಬೇಡಿಕೆ ಇಟ್ಟರು ಅಂತ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಜಡೇಜಾ ಅಥವಾ ಸ್ಯಾಮ್ಸನ್ ಈ ಇಬ್ಬರಲ್ಲಿ ಯಾರು ಬೆಸ್ಟ್ ಪ್ಲೇಯರ್ ಎಂಬುದನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಮಾಡಿ. IPL mini ಆಕ್ಷನ್ಗೂ ಮುನ್ನ ಈ ಒಂದು ಟ್ರೇಡ್ ಕೂಡ ಇಲ್ಲಿ ಭಾರಿ ಸುದ್ದಿಯಾಗಿತ್ತು. ಜಡೇಜಾ ಮತ್ತು ಸ್ಯಾಮ್ಸನ್ ಅವರ ಬಗ್ಗೆ ವಿಚಾರದಲ್ಲಿ ಕೂಡ ಒಂದು ದೊಡ್ಡ ಟ್ರೇಡ್ ಆಗುವ ಸಾಧ್ಯತೆ ಇತ್ತು. ಬಟ್ ಇದೀಗ ಇದು ಪಾಸಿಬಲ್ ಅಂತ ಕೂಡ ಹೇಳಲಾಗ್ತಿದೆ. ಬಟ್ ಹೀಗಿರುವಾಗ ಜಡೇಜಾ ಅವರು ನಾನು ಏನಾದರೂ RRಗೆ ಬರಬೇಕು ಅಂತಂದ್ರೆ ನೀವು ಇದನ್ನು ನನಗೆ ಮಾಡಬೇಕಂತ ಹೇಳಿ ಒಂದು ದೊಡ್ಡ ಬೇಡಿಕೆಯನ್ನು ಕೂಡ ಇಲ್ಲಿ RR ಮ್ಯಾನೇಜ್ಮೆಂಟ್ಗೆ ಕೂಡ ಇಲ್ಲಿ ತಿಳಿಸಿದ್ರು. ಅಂದರೆ ಅಕಾರ್ಡಿಂಗ್ ಟು ರಿಪೋರ್ಟ್ ಪ್ರಕಾರ ಇಲ್ಲಿ ಜಡೇಜಾ ಅವರು ಏನ್ ಹೇಳಿದಾರೆ ಅಂತ ಕೇಳ್ತಾ ಹೋದ್ರೆ ಇಲ್ಲಿ ನೋಡ್ಬೋದು. ಹೀಗಾಗಿ ನಾನೇನಾದರೂ ಇಲ್ಲಿ RR ತಂಡಕ್ಕೆ ಬರಬೇಕು ಅಂತಂದ್ರೆ ಈ ಒಂದು ಕೆಲಸವನ್ನು ನೀವು ಇಲ್ಲಿ ನನಗೆ ಮಾಡಬೇಕು. ಈ ಕಥೆಯಲ್ಲಿ ಮಾತ್ರ ನಾನು ಈಗ RR ತಂಡಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಏನು ಹೇಳಿದ್ರು ಅಂತ ಕೇಳ್ತೋದ್ರೆ ಇಲ್ಲಿ ನೋಡ್ಬೋದು. ಇನ್ನು RR ತಂಡಕ್ಕೆ ಜಡೇಜಾ ಏನಾದ್ರು ಟ್ರೇಡ್ ಆದ್ರು ಅಂತಂದ್ರೆ ಇಲ್ಲಿ ಈ ಒಂದು ಕೆಲಸವನ್ನ ಇಲ್ಲಿ ಅವ್ರು ಮಾಡಬೇಕು. ಅಂದ್ರೆ ಜಡೇಜಾ ಅವರು ಇಲ್ಲಿ ಕ್ಯಾಪ್ಟನ್ಗಾಗಿ ಒಂದು ದೊಡ್ಡ ಬೇಡಿಕೆಯನ್ನು ಕೂಡ ಇವ್ರ ಮುಂದೆ ಇಟ್ಟಿದ್ದಾರೆ. ಹೀಗಾಗಿ CSK ಏನಪ್ಪಾ ಅಂದ್ರೆ ಅವರನ್ನ ಬಿಡುವ ಸಾಧ್ಯತೆ ಇದೆ. ಹೀಗಾಗಿ CSKಗೆ ಇಲ್ಲಿ ಸ್ಯಾಮ್ಸನ್ ಹೋಯ್ತು ಅಂದ್ರೆ ಅದೇ ತರ ಇಲ್ಲಿ ಸ್ಯಾಮ್ಸನ್ ಅವರ ಬದಲಿ ಜಾಗಕ್ಕೆ ಜಡೇಜಾ ಅವರು ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಟ್ರೇಡ್ ಆಗ್ತಾರೆ. ಬಟ್ ಇದು ಏನಪ್ಪಾ ಅಂದ್ರೆ ಸುದ್ದಿಯಾಗಿತ್ತು. ಹೀಗಾಗಿ ಜಡೇಜಾ ಏನಪ್ಪಾ ಅಂದ್ರೆ ನನಗೆ ಇದು ಲಾಸ್ಟ್ ಇಯರ್ IPL ಆಗಿರುವುದರಿಂದ ಹೀಗಾಗಿ ನಾನು ಲೀಡರ್ಶಿಪ್ ಜೊತೆಗೆ ಒಂದು ಒಳ್ಳೆಯ ರೆಸ್ಪಾನ್ಸಿಬಿಲಿಟಿಯನ್ನು ಇಟ್ಕೊಂಡು ಈ ಒಂದು IPL ನ ಮುಕ್ತಾಯಗೊಳಿಸ್ತೀನಿ ಅಂತ ಹೇಳಿದ್ರು. ಬಟ್ ಇದು ಏನಪ್ಪಾ ಅಂದ್ರೆ ಜಡೇಜಾ ಅವರು RR management ಮುಂದೆ ಇಟ್ಟಿದ್ದಾರೆ. ಬಟ್ ಇವರಿಗೆ ಕ್ಯಾಪ್ಟನ್ಸಿ ಕೊಡ್ತಾರ. ಇನ್ನು ಈ ಒಂದು RR ತಂಡದಲ್ಲಿ ಧ್ರುವ್ ಜುರೇಲ್ ಆಗಲಿ, ಇನ್ನು ಯಶಸ್ವಿ ಜೈಸ್ವಾಲ್ ಅಂತಹ ಯುವ ಆಟಗಾರರು ಕೂಡ ಇದ್ದಾರೆ. ಹೀಗಾಗಿ ಎಕ್ಸ್ಪೀರಿಯನ್ಸ್ ಇರುವಂತಹ ಜಡೇಜಾ ಅವರು ಏನಾದರೂ RR ತಂಡಕ್ಕೆ ಟ್ರೇಡ್ ಆಯಿತು ಅಂದರೆ ಅಲ್ಲಿ ಕ್ಯಾಪ್ಟನ್ಸಿ ಮಾಡುವ ಎಲ್ಲ ಸಾಧ್ಯತೆಯೂ ಕೂಡ ಇರ್ತಾ ಇದೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಜಡೇಜಾ ಅವರು RR ತಂಡಕ್ಕೆ ಕ್ಯಾಪ್ಟನ್ ಆಗ್ಬೇಕಾ ಬೇಡವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.